2 ಕೋಟಿ ಪಡೆದು SDPIಗೆ ಮತ ಹಾಕುವಂತೆ ಒತ್ತಾಯ ಮಾಡ್ತಿದ್ದಾರೆ ಅನ್ನೋ ಆರೋಪ ಕೂಡ ಏನಾದರೂ ಕೇಳಿ ಬಂದ್ರೆ ಕಾಲಿನ ಕೆರ ಕೈಗೆ ಬರುತ್ತೆ ಎಂದು ಅಜ್ಜು ಬ್ರದರ್ MD Salim ಸವಾಲ್ ಹಾಕಿದ್ದಾರೆ. NR ಕ್ಷೇತ್ರದಲ್ಲಿ SDPI ಗೆಲ್ಲಿಸಲು ಯುವಕರೇ ತಲಾ 500 ದೇಣಿಗೆ ಸಂಗ್ರಹಿಸಿ ಪ್ರಚಾರ ಮಾಡ್ತಿದ್ದಾರೆ. ಸೋಲಿನ ಭಯದಿಂದ ತನ್ವೀರ್ ಹತಾಶರಾಗ್ತಾ ಇದ್ದು ಇದರಿಂದ ಈ ರೀತಿ ಮಾಡ್ತಿದ್ದಾರೆ ಅಂತ ವಾಗ್ದಾಳಿಯನ್ನು ಕೂಡ ನಡೆಸಿದ್ರು. 5 ವರ್ಷಗಳಿಂದ ಜನರ ಕೈಗೆ ತನ್ವೀರ್ ಸೇಠ್ ಸಿಗ್ತಿರ್ಲಿಲ್ಲ, ಈಗ ಜನರೇ ಅವರ ಕೈಗೆ ಸಿಗ್ತಿಲ್ಲ ಅಂತ ಕೂಡ ಹೇಳಿದ್ರು. ಇನ್ನು ಅಜೀಜ್ ಸೇಠ್ ಹೊಟ್ಟೆಯಲ್ಲಿ ಹುಟ್ಟಿ ಗಂಡಸ್ತನದ ರಾಜಕೀಯ ಮಾಡಬೇಕು, ಅದನ್ನ ಬಿಟ್ಟು ತನ್ವೀರ್ ಹೇಡಿಗಳ ರಾಜಕಾರಣ ಮಾಡ್ತಿದ್ದಾರೆ ಅಂತ ಕೂಡ ಹಿಗ್ಗಾಮುಗ್ಗಾ ಜರಿತಿದ್ದಾರೆ.
ऐसे कितने बार आए तो भाड़े के इतने कभी फायदा नहीं। खास घर खास मोहल्ला, हमें मोहल्ले वाले काम करने वाले हमें। हाँ
ಇನ್ನು ಈ ಸಂಬಂಧ ಅಜ್ಜು ಹಾಗೂ MD Salim ಅವರೊಂದಿಗೆ ನಮ್ಮ ಪ್ರತಿನಿಧಿ ನಡೆಸಿರುವಂತಹ ಮಾತುಕತೆ ಇಲ್ಲಿದೆ.
ರಾಜ್ಯದ ಗಮನವನ್ನು ಸೆಳೆದಿರ್ತಕ್ಕಂಥ ಮೈಸೂರಿನ NR ಕ್ಷೇತ್ರದಲ್ಲಿ ರಾಜಕೀಯ ಕಾವು ದಿನ ದಿನ ರಂಗು ಪಡ್ಕೊಳ್ತಾ ಇದೆ. ಯಾಕಂದರೆ SDPI ಪಕ್ಷಕ್ಕೆ ಅಜ್ಜು ಬ್ರದರ್ಸ್ ಸಹಾಯ ನೀಡಿದ ನಂತರ ಹಾಲಿ ಸಚಿವರಾದಂತಹ ತನ್ವೀರ್ ಸೇಠ್ ಅವರಿಗೆ ನಡುಕ ಉಂಟಾಗಿದೆ. ಈ ವಿಚಾರವಾಗಿ ಮಾತಾಡಲಿಕ್ಕೆ ಈ ಕ್ಷೇತ್ರದ ಪ್ರಭಾವಿ ಮುಖಂಡರಾದಂತಹ ಅಜ್ಜು ಬ್ರದರ್ಸ್ ನಮ್ಮೊಟ್ಟಿದ್ದಾರೆ. ಅವರೇನು ಹೇಳ್ತಾರೆ ಕೇಳೋಣ. ಸರ್, ಯಾವ ರೀತಿ ನಡೀತಾ ಇದೆ ಪ್ರಚಾರ? ನೀವು SDPIಗೆ ಸಹಾಯ ನೀಡಿದ ತಕ್ಷಣ ಕ್ಷೇತ್ರದ ರಾಜಕೀಯ ಚಿತ್ರಣನೇ ಒಂದು ರೀತಿ ಬದಲಾಗಿದೆ, ಯಾವ ರೀತಿ ಇದೆ ರೆಸ್ಪಾನ್ಸ್ ಅಂತ?
ನಮ್ಮ ಜನತೆ ಇಲ್ಲಿ ಏನು ಬಯಸ್ತಿದ್ರು ಅದಕ್ಕೆ ಅಜ್ಜು ಬ್ರದರ್ಸ್ ಸಹಾಯ ಮಾಡ್ತಾ ಇದೀವಿ ಅಷ್ಟೇ. ಯಾಕಂತೇಳಿದ್ರೆ ಅಬ್ದುಲ್ ಮಜೀದ್ ಅವರು 5 ವರ್ಷದ ಹಿಂದೆ ಚುನಾವಣೆ ನಡೆದ ಸಂದರ್ಭದಲ್ಲಿ ಸುಮಾರು 30 ವರ್ಷ ಮತ ಪಡೆದು ಅವರು ಯಾವುದೇ ಕಾರಣಕ್ಕೂ ಕ್ಷೇತ್ರ ಬಿಟ್ಟು ಹೋಗಿಲ್ಲ. ಪ್ರತಿ ಸಮಾಜದ ಯಾವುದೇ ಸಮಸ್ಯೆ ಬಂದರೂ ಅವ್ರು ಸ್ಪಂದಿಸಿದ್ದಾರೆ. ಇವತ್ತು ಅಂತ್ಯವರು ಗೆದ್ದರೆ ಈ ಕ್ಷೇತ್ರ ಏನು ಅಭಿವೃದ್ಧಿ ಆಗಿಲ್ಲ. 4 ಸಾಲ ಗೆದ್ದು ನಮ್ಮ ಶಾಸಕರು 5 ವರ್ಷಕ್ಕೆ ಒಂದೇ ಸಾಲ ಮಾತ್ರ ಜನಕ್ಕೆ ಅವರು ಸಿಕ್ಕೋದು. ಈಗ ಅವ್ರ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ ಜನಕ್ಕೆ ಅವ್ರು ಹುಡುಕ್ತವ್ರೆ, ಜನ ಅವ್ರಿಗೆ ಸಿಗ್ತಾ ಇಲ್ಲ. ಜನ ಅವ್ರಿಗೆ ಹುಡುಕ್ತಿದ್ರು. ನಮ್ಮ ಕ್ಷೇತ್ರ ಶಾಸಕರು ಮಂತ್ರಿಗಳಾಗವ್ರೆ, ನಮ್ಮ ಸಮಸ್ಯೆಗಳು ಬಗೆಹರಿಸ್ಕೊಳ್ಳೋದ, ಕ್ಷೇತ್ರದ ಸಮಸ್ಯೆಗಳು ಬಗೆಹರಿಸ್ಕೊಳ್ಳೋದ ಅಂತೇಳಿ ಜನ ಹುಡುಕ್ತಿದ್ರು ಅವ್ರಿಗೆ. ಯಾವತ್ತೂ ಅವ್ರು ಜನಕ್ಕೆ ಸ್ಪಂದಿಸಿಲ್ಲ. ಈ ಭಾಗಗಳ ಕೆಸರೆ ಭಾಗ ಅವ್ರ ಜ್ಞಾಪಕ ಬಂದಿಲ್ಲ. ಯಾವುದೇ ನಮ್ಮ 22 ವಾರ್ಡಲ್ಲಿ ಹೋಗಿ ಅಲ್ಲಿ ಜನದ ಜೊತೆ ಸಭೆ ಮಾಡಿ ನಿಮ್ಮ ಕ್ಷೇತ್ರಕ್ಕೆ ನಿಮ್ಮ ವಾರ್ಡ್ಗೆ ಏನು ಬಯಸ್ತೀರಾ, ಏನಾಗಬೇಕು, ನನಗೆ ನೀವು ಈ ಸಮಾಜದ ಒಬ್ಬ ಮುಖಂಡ, ನೀವೆಲ್ಲ ಓಟಾಗಿ ಗೆಲ್ಸೋದಕ್ಕೆ ನಾನು ಶಿಕ್ಷಣ ಸಚಿವರಾಗಿದ್ದೀನಿ. ಇವತ್ತು ಶಿಕ್ಷಣದ ಬಗ್ಗೆ ನಾನು ಯಾವ ರೀತಿ ನಿಮ್ಮ ವಾರ್ಡ್ಗಳಿಗೆ ಅಭಿವೃದ್ಧಿ ಮಾಡಬೇಕು, ಶಾಲೆ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಕ್ಷೇತ್ರ ಯಾವ ರೀತಿ ಅಭಿವೃದ್ಧಿ ಮಾಡಬೇಕಂತೇಳಿ ಅವ್ರು ಯಾವತ್ತೂ ಚಿಂತನೆ ಮಾಡಿಲ್ಲ. ನಾವು ಏನು ಕೇಳ್ಕೊಂಡಂದ್ರೆ ಒಂದು ಹೈ ಸ್ಕೂಲು ಸುಮಾರು ನಾವು 16,000 ಜನಕ್ಕೆ ಒಂದು ಶಾಲೆ ಇದೆ ಇಲ್ಲಿ. ಅದು 40 ವರ್ಷದಿಂದ 7 ಸ್ಟ್ಯಾಂಡರ್ಡ್ ಬಿಟ್ಟರೆ 8 ಸ್ಟ್ಯಾಂಡರ್ಡ್ ಆಗಿಲ್ಲ. ಇವತ್ತಿನ ಪರಿಸ್ಥಿತಿ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ. ಇವತ್ತು ಹೆಣ್ಮಗು 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ದೊಡ್ಡ ಬ್ಯಾಗ್ ಹಾಕ್ಕೊಂಡು ಯಾವ ಹೆಣ್ಮಗು ಸೈಕಲ್ ಹೊಡ್ಕೊಂಡು ಹೋಯ್ತದೆ, ಯಾವುದೋ ಒಂದು ಹೆಣ್ಮಗು ನಡ್ಕೊಂಡು ಹೋಯ್ತದೆ, ಆಟೋಲಿ ಹೋಯ್ತದೆ. ನಮಗೆಲ್ಲ ಶಿಕ್ಷಣ ಸಚಿವರಾದಮೇಲೆ ಒಂದು ಶಾಲೆ ಹೈಸ್ಕೂಲ್ ಮಾಡಿಕೊಡದೆ ಹೋದ್ರವರು ಒಂದು ಡಿಲಿವರಿ ಆಸ್ಪತ್ರೆ ಇಲ್ಲ ಇಲ್ಲಿ, ಒಂದು ಕಾಲೇಜ್ ಇಲ್ಲ. 17 ವರ್ಷದಿಂದ 18 ವರ್ಷ ನೀವು 4 ಬಾರ್ ಗೆದ್ದಿ ನಿಮ್ಮ ಸಾಧನೆ ಏನು? ಏನು ಹೇಳ್ಬಿಟ್ಟು ಓಟ್ ಕೇಳ್ತೀರಾ ನೀವು? ಇವಾಗ ಓಟ್ ಕೇಳಬೇಕಾದ್ರೆ ಅಬ್ದುಲ್ ಮಜೀದ್ ಅವರು 5 ವರ್ಷ ಎರಡನೇ ಸ್ಥಾನಕ್ಕೆ ಬಂದು 30,000 ಓಟ್ ತಗೊಂಡ್ರು. ಆದರೂ ಕ್ಷೇತ್ರ ಬಿಟ್ಟೋಗಿಲ್ಲ, ಪಂದಿಸವ್ರೆ. ನಾವು ಅದು ಹೇಳ್ಬಿಟ್ಟು ಓಟ್ ಕೇಳ್ತಾ ಇದೀವಿ ಮಜೀದ್ ಅವ್ರ ಪರ, SDP ಪರ, ಜನಗಳು ಪಂದಿಸೋರು ಅವರು. ಇವತ್ತು ತನ್ವೀರ್ ಸೇಠ್ ಅವ್ರಿಗೆ ಏನು ಮಾಡೋರು ಅಂದ್ಬಿಟ್ಟು ಓಟ್ ಕೇಳಬೇಕು. ಯಾವುದೇ ನಗರ ಪಾಲಿಕೆ ಸದಸ್ಯರ ಜೊತೆ ವಿಶ್ವಾಸದಲ್ಲಿ ಇಲ್ಲ ಅವರು. ಯಾವುದೇ ನಗರ ಪಾಲಿಕೆ ಸದಸ್ಯರು ಕರೆದಿ ಒಂದು ಸಭೆ ಮಾಡಿಲ್ಲ. ಯಾವುದೇ ನಗರ ಪಾಲಿಕೆ ಸದಸ್ಯ ಕರೆದಿ ನಿಮ್ಮ ವಾರ್ಡ್ಗೆ ಏನು ಬೇಕು ನೋಡಿ, ಕುಡಿಯೋಕೆ 2 ದಿನಕ್ಕೆ ಒಂದ್ಸಲ ನೀರು ಬರ್ತದೆ, ಕಾವೇರಿ ಹತ್ರ ಇದೆ, ನಮ್ಗೆ 2 ದಿನಕ್ಕೆ ಒಂದ್ಸಲ ಕುಡಿಯೋಕೆ ನೀರು ಬರೋದು. ನಗರ ಪಾಲಿಕೆ ಸದಸ್ಯರು ಏನು ಅವ್ರ ಶಕ್ತಿ ಮೀರಿ ಕೆಲಸ ಮಾಡೋರೆ, ಶಾಸಕರು ಏನು ಮಾಡೋರೆ ಅಂತೇಳಿ ಇವತ್ತು ಶಾಸಕರು ಚುನಾವಣೆ ಇರೋದ್ರಿಂದ ಜನ ಅವ್ರಿಗೆ ಈ ಸಾಲಿ ಪಾಠ ಕಲಿಸ್ತಾರೆ. ಈ ಸಾಲಿ ಯಾವುದೇ ಕಾರಣಕ್ಕೂ ಇವರು ಭಾಳ ನಮಗೂ ಇವ್ರಿಗೆ ಇದೇ ಇಲ್ಲ. ಕಾಂಗ್ರೆಸ್ ಇಲ್ಲಿ ಲೆಕ್ಕಕ್ಕಿಲ್ದಂಗೆ ಆಗಿದೆ. BJPಗೂ ನಮ್ಗೆ ಫೈಟ್ ಇರೋದಿಲ್ಲ. SDP to BJP, Congress 4 ಸ್ಥಾನದಲ್ಲಿದೆ. ಅವ್ರಿಗೆ ಓಟ್ ಹಾಕಿದ್ರೆ ಓಟ್ ವೇಸ್ಟ್ ಮಾಡ್ಕೊಂಡಾಗ ಬುದ್ಧಿವಂತ ಜನ ಮತದಾರರು ಏನು ಮಾಡಬೇಕು, ಅವ್ರಿಗೆ ಓಟೇ ಹಾಕ್ಬಾರ್ದು. ಓಟ್ ಹಾಕಿದ್ರೆ ಅದು BJPಗೆ ಅನುಕೂಲ ಮಾಡಿಕೊಟ್ಟಂಗೆ ಇರೋದೇ ಫೈಟು SDP BJP.
Tanveer Sait ಅವರು ಯಾಕೆ ಇಷ್ಟು ಕೀಳ್ಮಟ್ಟದ ರಾಜಕೀಯ ಮಾಡ್ತಾರೆ? 46ನೇ ವಾರ್ಡಲ್ಲಿ ಬಂದು ಜನಗಳಿಗೆ ಎದುರಿಸ್ತವ್ರೆ, ಕಾಂಗ್ರೆಸ್ಗೆ ಓಟ್ ಹಾಕ್ದವ್ರೆ ರೇಷನ್ ಕಾರ್ಡ್ ಕಿತ್ಕೋತೀವಿ ಅಂತ. ಇದ್ಯಾವ ನಾಚಿಕೆಟ್ಟ ರಾಜಕಾರಣ ಇವ್ರದ್ದು? ಜನಗಳ ಹತ್ರ ಕೆಲಸ ಮಾಡಿ ಓಟ ಕೇಳೋಕ್ಕಾಗಿಲ್ಲ ಇವತ್ತು, ಎದುರಿಸ್ಬಿಟ್ಟು ಹೇಳ್ತೀಯ ನೀವು. ಇಲ್ಲಿ ರೇಷನ್ ಕಾರ್ಡಲ್ಲ, 46ನೇ ವಾರ್ಡಿನ ಕಸಾನು ಎತ್ಕೊಂಡು ಹೋಗಿ ಕೊಡಲ್ಲ ನಾವು ನಿಮಗೆ. ಅದು ಗ್ಯಾಪ್ ಕಾಮಿಡಿ ಬೇಕು ನೀವು. ಜನಗಳಿಗೆ ಇವತ್ತು ಬ್ಲ್ಯಾಕ್ ಮೇಲ್ ಮಾಡ್ತೀರಾ? SDPI ಎಂಥ ಪಕ್ಷ ಅಂತ ಗೊತ್ತು. ಬಿಲ್ಖೀಸಾಪ ಮನೆ ಅಂತ ಆಯ್ತು, ಅಲ್ಲಿ ಹೋಗ್ಬಿಟ್ಟು ನಾಚಿಕೆ ಆಗವಲ್ಲ ನಿಮ್ಗೆ? ಮಾನ ಮರ್ಯಾದೆ ಇಲ್ವಾ ನಿಮಗೆ? 2 ಕೋಟಿ ರೂಪಾಯಿ ಇಸ್ಕೊಂಬಂದಾರೆ ಓಟ್ ಹಾಕ್ಬಿಡಿ ಅಂತ ಕೇಳ್ತೀರಾ? ಯಾರು ನೀವು 2 ಕೋಟಿ ರೂಪಾಯಿ ನೀವು ಕೊಟ್ಟಿದ್ದು ನೋಡಿ ಸಾಬೀತು ಮಾಡಬೇಕು. ನಿಮ್ಗೆ ನಾಚಿಕೆ ಆಗ್ಬೇಕು. ನಿಮಗೆ ರಾಜಕೀಯ ಮಾಡೋಕ್ಕೆ 46ನೇ ವಾರ್ಡಲ್ಲಿ ಬಂದು ನಿಮ್ಗೆ ಓಟ್ ಹಾಕಲ್ಲ, ಅದು ಉಗಿದು ಕಳಿಸ್ತಾವ್ರೆ ಕ್ಯಾಕರ್ಸಿ. ಮಾನ ಮರ್ಯಾದೆ ಇದ್ದರೆ ನೀವು ಮಾಡಿರೋ ಕೆಲಸ ನೋಡ್ಬಿಟ್ಟು ಓಟ್ ಕೇಳಿ. 2 ಕೋಟಿ ಇಸ್ಕೊಂಡ್ 3 ಕೋಟಿ, ನಾವೇನು ಅಷ್ಟು ಮುಟ್ಟಾಳ್ರ? ಇಡೀ ನಮ್ಮ ಏರಿಯಾ ಹುಡುಗ ಒಬ್ಬೊಬ್ಬ 500-500 ರೂಪಾಯಿ SDPಗೆ ಹಾಕಿ ನಾವೆಲ್ಲ ಸೇರಿ ಕೆಲಸ ಮಾಡ್ತಾಯಿದ್ದೀವಿ. ನಿಮ್ಮಂಗೆ 2 ಕೋಟಿ ಸೂಟ್ ಕೇಸ್ ಹಿಡಿದ್ರಲ್ಲ ಬೆಳಿಗ್ಗೆ, ಅದು ಯಾರಣ್ಣ ಅಂತ ಈಗ ಬೈಲೈತದೆ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ, ನೀವು ಕರೆಕ್ಟ್ ಅಜಿತ್ ಸೆಟ್ ಮಗನೇ ಆಗಿದ್ರೆ ಒಳ್ಳೆ ಗಂಡಸನ ರಾಜಕೀಯ ಮಾಡಿ. ಈಗ ಗಂಡಸರಲ್ದೆ ಹೆಂಗಸ್ರ ರಾಜಕೀಯ ಮಾಡೋಕೆ ಹೋಗ್ಬೇಡಿ ನೀವು. ಇನ್ನೊಂದ್ಸಲಿ ವಾರ್ಡಲ್ಲಿ ಬಂದು ದುಡ್ಡು ಇಸ್ಕೊಂಡವ್ರೆ ರೇಷನ್ ಕಾರ್ಡ್ ಕಿತ್ಕೋತೀನಿ ಏನೋ ಮಾಡ್ತೀನಿ ಅಂತ ಜನಗಳಿಗೆ ಎದುರಿಸ್ರೆ ಕೈಯಲ್ಲಿ ಕಾಲಲ್ಲಿರೋದು ಕೈಯಲ್ಲಿ ಬರ್ತದೆ ಅಂತ ಹೇಳಕ್ಕೆ ಇವ್ರಿಗೆ ಬಯಸ್ತೀನಿ. ಸಾಕು.
ಇದಿಷ್ಟು ಅಜ್ಜು ಬ್ರದರ್ಸ್ ರವರ ಮಾತು. ಯಾಕಂತಂದ್ರೆ ಈ ಒಂದು ಕ್ಷೇತ್ರದಲ್ಲಿ ಕಳೆದ 40 ವರ್ಷಗಳಿಂದ ರಾಜಕಾರಣವನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಅಜಿತ್ ಸೇಠ್ ಅಂತ ಹೇಳಿದ್ರೆ ಇಡೀ ರಾಜ್ಯದಲ್ಲೇ ಒಬ್ಬ ಉತ್ತಮ ರಾಜಕೀಯ ಪಟು ಆಗಿದ್ರು. ಆದರೆ ಅವರ ಪುತ್ರ ತನ್ವೀರ್ ಸೇಠ್ ಅವರು ಗೆದ್ದ ನಂತರ ಸಾಕಷ್ಟು ಮೂಲಭೂತ ಸಮಸ್ಯೆಗಳಿದೆ. ಕುಡಿಯೋ ನೀರಿನ ಸಮಸ್ಯೆ ಇದೆ, ಡ್ರೈನೇಜ್ ಸಮಸ್ಯೆ ಇದೆ. ಖುದ್ದು ಶಿಕ್ಷಣ ಸಚಿವರಾದರೂ ಕೂಡ ಈ ಒಂದು ಕ್ಷೇತ್ರದಲ್ಲಿ ಇಲ್ಲಿನ ಉರ್ದು ಬಾಲಕಿಯ ಶಾಲೆಯ ಮಕ್ಕಳು 3ರಿಂದ 4 ಕಿಲೋಮೀಟರ್ ಶಾಲೆಗಾಗಿ ಹೋಗಬೇಕು. ಹೀಗಾಗಿ ದೀಪದ ಕೆಳಗೆ ಕತ್ತಲು ಅನ್ನೋ ಹಾಗೆ ಶಿಕ್ಷಣ ಸಚಿವರ ಒಂದು ಕ್ಷೇತ್ರದಲ್ಲಿ ಶಾಲೆಗಳ ಕೊರತೆ ಇದೆ. ಅದು ಕೂಡ ಇತ್ತೀಚೆಗೆ ಅವರು ಓಟನ್ನು ಕಾಂಗ್ರೆಸ್ಗೆ ಮಾಡಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ರೇಷನ್ ಕಾರ್ಡ್ಗಳನ್ನು ಕಿತ್ಕೊಳ್ತೀವಿ ಅಂತ ಹೇಳೋ ಮುಖಾಂತರ ತನ್ವೀರ್ ಸೇಠ್ರವರು ಸೇಡಿನ ಮತ್ತು ಭಯದ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಈ ಒಂದು ರಾಜಕಾರಣ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಅವರಿಗೆ ತಕ್ಕ ಪಾಠವನ್ನು ಕಲಿಸ್ತೀವಿ ಅನ್ನೋ ಎಚ್ಚರಿಕೆಯನ್ನು ಕೂಡ ಅವರು ನೀಡಿದ್ದಾರೆ. ಒಟ್ಟಾರೆ ಮೇ 12ರಂದು ಈ ಕ್ಷೇತ್ರದ ಮತದಾರ ಹಾಲಿ ಸಚಿವರಿಗೆ ಪಾಠವನ್ನು ಕಲಿಸ್ತಾರಾ, SDPI ಅಭ್ಯರ್ಥಿ ಪರವಾಗಿ ಒಲವನ್ನು ತೋರಿಸ್ತಾರಾ ಅಥವಾ ಕಮಲವನ್ನು ಅರಳಿಸ್ತಾರಾ ಎಂಬುದು ಕೂಡ ಸಾಕಷ್ಟು ಕುತೂಹಲ ಕೆರಳಿಸಿದೆ.
ಕ್ಯಾಮ್ರಾಮನ್ ಮಹಾದೇವ್ ಜೊತೆ ರಾಘವೇಂದ್ರ, yashtel TV, Mysuru.